ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ನಮ್ಮ ದೇಶದಲ್ಲಿ ಧರ್ಮದ ಬೆಂಕಿ ಯಾವಾಗ ಭುಗಿಲೇಳುತ್ತೆ ಅಂತ ಹೇಳೋದೇ ಕಷ್ಟ. ಆ ಬೆಂಕಿಗೆ ಈಗ ನಿವೃತ್ತ ನ್ಯಾಯಾಧೀಶರೊಬ್ಬರು ತುಪ್ಪ ಅಲ್ಲ, ಪೆಟ್ರೋಲ್ ಅನ್ನೇ ಸುರಿದಿದ್ದಾರೆ. ಹಾಗಾದ್ರೆ ಅವರು ಹೇಳಿದ ಆ ಹೇಳಿಕೆ ಏನು? ಆ ಸ್ಫೋಟಕ ಹೇಳಿಕೆ ನೀಡಿದ ನಿವೃತ್ತ ನ್ಯಾಯಾಧೀಶರು ಯಾರು? ಈ ಕುರಿತಾದ ಒಂದು ಕುತೂಹಲಕಾರಿ ವರದಿ ಇಲ್ಲಿದೆ. ಇದು ಹಿಂದೂ ಧರ್ಮವೇ ಅಲ್ವಾ? ನಾನು ಅಕ್ಷತಾ ಕುಲಕರ್ಣಿ. ಮುಂಬೈ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಬಿಜಿ ಕೋಳ್ಸೆ ಪಾಟೀಲ್ ಅವರು ಹಿಂದೂ ಧರ್ಮದ ಪರಿಕಲ್ಪನೆ ಮತ್ತು ಬ್ರಾಹ್ಮಣರ ಪಾತ್ರದ ಕುರಿತು ನೀಡಿದ ಹೇಳಿಕೆಗಳು ಈಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ನಡೆದ ಸೂಫಿ ಸಂತರ ಸಮಾವೇಶದಲ್ಲಿ ಭಾಗವಹಿಸಿದ್ದ ಅವರು ಹಿಂದೂ ಧರ್ಮದ ಇತಿಹಾಸ ಮತ್ತು ಉದ್ದೇಶದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ನ್ಯಾಯಮೂರ್ತಿ ಕೋಳ್ಸೆ ಪಾಟೀಲ್ ಅವರ ಹೇಳಿಕೆಯ ಪ್ರಕಾರ ಹಿಂದೂ ಎನ್ನುವುದು ಧರ್ಮವೇ ಅಲ್ಲ. ಪರ್ಷಿಯನ್ ಭಾಷೆಯಲ್ಲಿ ಹಿಂದೂ ಪದಕ್ಕೆ ಬೈಗುಳ ಅನ್ನೋ ಅರ್ಥ ಇದೆ. ನ್ಯಾಯಮೂರ್ತಿಗಳು ನೇರವಾಗಿ ಬ್ರಾಹ್ಮಣ ಸಮುದಾಯದ ಮೇಲೆ ಆರೋಪ ಮಾಡಿ ಬ್ರಾಹ್ಮಣರು ತಮ್ಮ ಬುದ್ಧಿಯನ್ನ ಬಳಸಿ, ತಮ್ಮ ವಿವೇಚನೆಯನ್ನ ಬಳಸಿ ಈ ಹಿಂದೂ ಪದವನ್ನ ಒಂದು ಧರ್ಮ ಎಂದು ಹೇಳಿ ಬ್ರಾಹ್ಮಣೇತರರಲ್ಲಿ ಒಳಜಗಳ ಹುಟ್ಟಿಸಿದ್ದಾರೆ ಮತ್ತು ನಮ್ಮನ್ನ ಗುಲಾಮರನ್ನಾಗಿ ಮಾಡೋದಕ್ಕೆ ಸಮಾಜವನ್ನ ತಪ್ಪು ದಾರಿಗೆ ಎಳೆದ್ರು ಎಂದು ಹೇಳಿದ್ದಾರೆ. ಹಿಂದೊಮ್ಮೆ ಇದೇ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದಾಗಲೂ ಈ ಮಾತು ಭಾರೀ ವಿವಾದಕ್ಕೆ ಕಾರಣವಾಗಿತ್ತು.
नहीं है, वो ब्राह्मण धर्म है। उन्नीस सौ तक और उसके पहले भी ये सब ब्राह्मण उनका धर्म अलग मानते थे। वो हिंदू धर्म एक परकियों ने दिए हुई हिंदू गालियां है, वो गाली हम लोगों को समझाते नहीं। हिंदू नाम का कोई धर्म नहीं था, सिर्फ ब्राह्मण धर्म था। लेकिन ब्राह्मणों ने अपनी बुद्धि चलाकर हम सबको गुलाम किया और आप सबको हम हमसे लड़ने के लिए, हिंदुओं के लड़ने के लिए कर लिया। तो ये गलत है, लेकिन ये समझाएगा कौन? ये जो सभी संत है इनका काम है, सभी मौला मौलवी है इनका काम है। तो देर सही अभी हम शुरू कर सकते हैं। ये इतने कम, ये जहरीले लोग इतने कम है कि देश भर में एक परसेंट भी नहीं है, एक टक्का। तो जब हम सबको नब्बे नौ टक्के लोगों को साथ लेंगे तो हम हारेंगे कैसे? उसके बाद जब आप देखेंगे सभी दंगों के मालिक आरएसएस वाले हैं। सिखों का दंगा भी आरएसएस वालों ने शुरू किया नाइनटीन एटी फोर में। वो वो एक उनका नेता था जो इंदिरा को दुर्गा कहता था, वो आरएसएस के लोगों ने वहां दंगे शुरू किए। बाद में कांग्रेस वाले गए आए, लेकिन सिक्का पड़ा कि कांग्रेस वालों ने सिखों को मारा, गलत है इतिहास।
ಹಿಂದೆ ಇದ್ದ ಸಂತರು ಹೇಳಿದ ಮಾತುಗಳನ್ನ ಉಲ್ಲೇಖಿಸಿದ ಅವರು, ಗೌತಮ ಬುದ್ಧ, ಮಹಾವೀರ, ಸಂತ ಕಬೀರ, ಸಂತ ತುಕಾರಾಮರಂತಹ ಮಹಾತ್ಮರು ಮಂದಿರದಲ್ಲಿ ದೇವರಿಲ್ಲ, ಅಲ್ಲಿರುವುದು ಕೇವಲ ಪೂಜಾರಿಯ ಹೊಟ್ಟೆ ಅಂತ ಹೇಳ್ತಿದ್ರು ಅನ್ನೋದನ್ನ ನೆನಪಿಸಿದ್ರು. ಈ ಹೇಳಿಕೆಗಳ ಪ್ರಚಾರ ಆಗಲಿಲ್ಲ ಎಂದು ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ನ್ಯಾಯಮೂರ್ತಿ ಕೋಳ್ಸೆ ಪಾಟೀಲ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವೂ ಹರಿಹಾಯ್ದಿದ್ದಾರೆ. ಅವರು ಮಾಡಿದ ಕೆಲವು ಗಂಭೀರ ಆರೋಪಗಳು ಹೀಗಿವೆ. ಭಾರತಕ್ಕೆ ಸ್ವಾತಂತ್ರ್ಯ ಘೋಷಿಸುವಾಗ ಭಾರತವನ್ನ ನೇಪಾಳ ರಾಜನ ಸುಪರ್ದಿಗೆ ಒಪ್ಪಿಸುವಂತೆ ಸಾವರ್ಕರ್ ಅವರು ಬ್ರಿಟಿಷರಿಗೆ ಮನವಿ ಸಲ್ಲಿಸಿದ್ರು. ಅವರು ಮಹಾತ್ಮ ಗಾಂಧೀಜಿಯವರು ಬಹುಜನರ ಪರವಾಗಿದ್ದಾರೆ ಎಂಬ ಕಾರಣಕ್ಕೆ ಕಾಂಗ್ರೆಸ್ ತೊರೆದು ಆರ್ ಎಸ್ ಎಸ್ ಸ್ಥಾಪಿಸಿದ್ರು. ಹಿಂದೆ ನಡೆದ ಸಿಖ್ಖರ ದಂಗೆಗೆ ಆರ್ ಎಸ್ ಎಸ್ ನವರೇ ಕಾರಣ, ಆದ್ರೆ ಆರೋಪ ಕಾಂಗ್ರೆಸ್ ಮೇಲೆ ಬಂದಿತು. ಶಿವಾಜಿ ಆಡಳಿತದಲ್ಲಿ ಮುಸ್ಲಿಮರೇ ಪ್ರಮುಖ ಹುದ್ದೆಯಲ್ಲಿದ್ರು. ಆದ್ರೆ ಔರಂಗಜೇಬ್ ಸೈನ್ಯದಲ್ಲಿದ್ದ ರಜಪೂತರ ಜಯಕ್ಕಾಗಿ ಮಹಾರಾಷ್ಟ್ರದಲ್ಲಿ ಆರ್ ಎಸ್ ಎಸ್ ಮೂಲದ ಬ್ರಾಹ್ಮಣರು ಶಿವಾಜಿ ಮಹಾರಾಜರ ಸೋಲಿಗಾಗಿ ಯಜ್ಞ ಮಾಡಿದ್ರು. ಇವೆಲ್ಲವೂ ನಿವೃತ್ತ ನ್ಯಾಯಮೂರ್ತಿಯ ಆಕ್ರೋಶದ ಮಾತುಗಳಾಗಿವೆ. ತಮ್ಮ ಹೋರಾಟದ ಉದ್ದೇಶವನ್ನ ಸ್ಪಷ್ಟಪಡಿಸಿದ ನಿವೃತ್ತ ನ್ಯಾಯಮೂರ್ತಿಗಳು ತಮ್ಮ ಗುರಿ ಹಿಂದೂಗಳ ವಿರುದ್ಧ ಹೋರಾಡುವುದಲ್ಲ ಅಂತ ಹೇಳಿದ್ದಾರೆ. ಹಿಂದೂಗಳು ನಮ್ಮ ವಿರೋಧಿಗಳಲ್ಲ, ಆರ್ ಎಸ್ ಎಸ್ ನ ವಿಷಕಾರಿ ವಿಚಾರವಾದಿ ಬ್ರಾಹ್ಮಣರೇ ನಮ್ಮ ಶತ್ರುಗಳಾಗಿದ್ದಾರೆ. ಸಣ್ಣ ಪುಟ್ಟ ಹಿಂದೂಗಳನ್ನು ನಮ್ಮ ಜೊತೆ ಸೇರಿಸಿಕೊಂಡು ಹೋರಾಟಕ್ಕೆ ಇಳಿಯೋಣ, ನನ್ನದು ಮಾನವೀಯತೆಗಾಗಿ ಮಾಡುವ ಹೋರಾಟ ಎಂದು ಕರೆ ನೀಡಿದ್ದಾರೆ. ಇದೀಗ ಕೋಳ್ಸೆ ಅವರ ಮಾತುಗಳಿಗೆ ಭಾರೀ ವಿರೋಧವೂ ವ್ಯಕ್ತವಾಗ್ತಾ ಇದೆ. ಇದೀಗ ಈ ಹೇಳಿಕೆ ದೇಶ ಹಾಗೂ ರಾಜ್ಯದಲ್ಲಿ ಮತ್ತೊಂದು ಸಂಘರ್ಷಕ್ಕೆ ಕಾರಣ ಆಗುತ್ತಾ ಅನ್ನೋ ಆತಂಕ ಕೂಡ ಶುರುವಾಗಿದೆ. ಇದಾಗಿತ್ತು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.